ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಚಿನ್ನದ ದರ ಏರಿಕೆ ಮತ್ತು ಕುಸಿತದ ಬಗ್ಗೆ ನೋಡೋಣ ಹಾಗೂ ಅಸಲಿಗೆ ಪ್ರತಿದಿನದ ಬೆಲೆ ನಿರ್ಧರಿಸುವುದು ಯಾರು ಅಂತ ಕೂಡ ನೋಡೋಣ ಹಾಗೂ ಪ್ರತಿದಿನ ಬೆಲೆಯನ್ನು ಹೇಗೆ ನಿರ್ಧರಿಸುತ್ತಾರೆ ಅಂತ ಕೂಡ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ನಮ್ಮಲ್ಲಿ ಚಿನ್ನಕ್ಕಿರುವ ಬೇಡಿಕೆ ಮೌಲ್ಯ ಮತ್ತೊಂದಕ್ಕಿಲ್ಲ ಎಂದರೆ ಖಂಡಿತ ತಪ್ಪಾಗಲಾರದು. ಇಂದಿನ ಕಾಲಘಟ್ಟದಲ್ಲಿ ಯಾರನ್ನು ನೋಡಿದರೂ ಚಿನ್ನದ ಖರೀದಿ ಅಥವಾ ಅದರ ದರಗಳತ್ತ ಹೆಚ್ಚಾಗಿ ಗಮನ ಹರಿಸುತ್ತಾರೆ. ಇದು ತೀರಾ ಸಾಮಾನ್ಯವಾಗಿ ಬಿಟ್ಟಿದೆ. ಚಿನ್ನದತ್ತ ಒಲವು ತೋರುವ ಜನರು ಪ್ರತಿದಿನ gold ದರ ಎಷ್ಟಾಗಿದೆ ಅಂತ ನೋಡುತ್ತಲೇ ಇರುತ್ತಾರೆ. ದರದಲ್ಲಿ ಕುಸಿತ ಕಂಡರೆ ಸಾಕಪ್ಪ ಎಂಬ ಯೋಚನೆಯಲ್ಲಿ ಮುಳುಗಿದ್ದಾರೆ. ಆದರೆ ನಾವು ಅಂದುಕೊಂಡಂತೆ ಮಾರುಕಟ್ಟೆಯಲ್ಲಿ ದರ ಇಳಿಕೆ ಏರಿಕೆ ಆಗುವುದಿಲ್ಲ. ಯಾವಾಗ ದಿಢೀರ್ ಏರುತ್ತದೆ ಮತ್ತು ಕುಸಿಯುತ್ತದೆ ಎಂಬುದನ್ನು ಅರಿಯುವುದು ಕಷ್ಟವೇ. ಚಿನ್ನದ ಆಸೆ ಯಾರಿಗಿಲ್ಲ ಹೇಳಿ? ವಾಸ್ತವವಾಗಿ ನಾವು ಭಾರತೀಯರು ಚಿನ್ನದೊಂದಿಗೆ ಎಲ್ಲಿಲ್ಲದ ನಂಟನ್ನು ಹೊಂದಿದ್ದೇವೆ. ಚಿನ್ನ ನಮ್ಮ ಸ್ಥಳೀಯ ಸಂಪ್ರದಾಯಗಳಲ್ಲಿ ಒಂದಾಗಿದೆ. ಪ್ರತಿದಿನ ಚಿನ್ನದ ಬೆಲೆ ಇಳಿಕೆಯತ್ತ ಎದುರು ನೋಡುವ ಜನರು ದರದಲ್ಲಿ ದಿಢೀರ್ ಕುಸಿತ ಕಂಡರೆ ತಕ್ಷಣ ಖರೀದಿಗೆ ಮುಂದಾಗುತ್ತಾರೆ. ಚಿನ್ನದ ಬಗ್ಗೆ ಅತಿಯಾದ ಒಲವು, ಗೀಳು ನಮ್ಮಲ್ಲಿದೆ. ಈಗ ಎಲ್ಲರೂ ಚಿನ್ನವನ್ನು ಹೂಡಿಕೆಯ ಅಸ್ತ್ರವನ್ನಾಗಿ ನೋಡುತ್ತಾರೆ. ಭವಿಷ್ಯದಲ್ಲಿ ಚಿನ್ನ ಒಂದು ಆರ್ಥಿಕ ಭದ್ರತೆ ಎಂಬ ನಂಬಿಕೆ ಜನರಲ್ಲಿ ದೃಢವಾಗಿದೆ. ಕಳೆದ ಕೆಲವು ವಾರಗಳಿಂದ ಚಿನ್ನವು ಗಗನದ ಬಾಗಿಲು ತಟ್ಟುತ್ತಿದೆ. ಪ್ರಸ್ತುತ 24 ಕ್ಯಾರೆಟ್ ಚಿನ್ನದ 10 ಗ್ರಾಮ್ಗೆ ಬರೋಬ್ಬರಿ 89,000 ರೂಪಾಯಿ ಇದೆ. ಈ ದರದಲ್ಲಿ ಶೀಘ್ರ ಬದಲಾವಣೆ ಆಗಲಿದ್ದು, ಮುಂಬರುವ ದಿನಗಳಲ್ಲಿ ಚಿನ್ನದ ಬೆಲೆಯು 90,000 ರೂಪಾಯಿ ಗಡಿದಾಟುವುದರಲ್ಲಿ ಅನುಮಾನವೇ ಇಲ್ಲ. ಪ್ರತಿನಿತ್ಯದ gold ದರದಲ್ಲಿ ಬದಲಾವಣೆಗಳು ಕಂಡುಬರುತ್ತವೆ. ಇಂದು ಬೆಳಿಗ್ಗೆ ಒಂದು ದರವಿದ್ದರೆ ಸಂಜೆ ಬಳಿಕ ಮತ್ತೊಂದು ಬದಲಾವಣೆಯತ್ತ ಸಮೀಪಿಸಿರುತ್ತದೆ. ದೇಶದ ಆಯಾ ರಾಜ್ಯಗಳನ್ನು ಅವಲಂಬಿಸಿ ಚಿನ್ನದ ಬೆಲೆಗಳು ಏರಿಕೆಯಾಗುತ್ತವೆ. ಇದರಲ್ಲಿ ಕೊಂಚ ಬದಲಾವಣೆಗಳು ಇರುತ್ತವೆ. ಚಿನ್ನದ ಬೆಲೆ ನಿರ್ಧರಿಸುವವರು ಯಾರು? ಚಿನ್ನದ ಬೆಲೆಯಲ್ಲಿನ ಕುಸಿತ ಮತ್ತು ಏರಿಕೆಗೆ ಹಲವು ಕಾರಣಗಳಿವೆ. ಈ ಚಿನ್ನ ನಿಜವಾಗಿಯೂ ಯಾವಾಗ ಕುಸಿಯಬೇಕು, ಯಾವ ದಿನ ಅದು ಏರಬೇಕೆಂಬುದನ್ನು ಅಸಲಿಗೆ ಯಾರು ನಿರ್ಧರಿಸುತ್ತಾರೆ ಎಂದು ನಿಮಗೆ ತಿಳಿದಿದೆಯೇ? ಇದನ್ನೆಲ್ಲ ನಿರ್ಧರಿಸಿ ದರದಲ್ಲಿ ವ್ಯತ್ಯಾಸ ತರುವವರು ಯಾರು ಎಂಬ ಪ್ರಶ್ನೆ ಖಂಡಿತ ನಮ್ಮನ್ನು ಕಾಡುತ್ತದೆ. ಎಂದಾದರೂ ಈ ಅನುಮಾನ ನಿಮ್ಮಲ್ಲಿ ಮೂಡಿದೆಯೇ? ನಮ್ಮ ದೇಶದಲ್ಲಿ ಚಿನ್ನದ ಬೆಲೆಯನ್ನು ನಿರ್ಧರಿಸುವವರು ಯಾರು? ಇದಕ್ಕೆ ಉತ್ತರ ಇಲ್ಲಿದೆ, ವಿವರವಾಗಿ ನೋಡಿ. ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿನ ಶುದ್ಧತೆಯ ಆಧಾರದ ಮೇಲೆ ನಾವು ಚಿನ್ನವನ್ನು ಮೂರು ವಿಧಗಳಾಗಿ ವಿಂಗಡಿಸಲಾಗುತ್ತದೆ: 18 ಕ್ಯಾರೆಟ್, 22 ಕ್ಯಾರೆಟ್ ಮತ್ತು 24 ಕ್ಯಾರೆಟ್. ಇದರ ದರಗಳಲ್ಲಿ ಆಗುವ ಪ್ರತಿದಿನದ ಬದಲಾವಣೆಯನ್ನು ನಿರ್ಧರಿಸುವುದು ಇಂಡಿಯಾ ಬುಲಿಯನ್ ಮತ್ತು ಜ್ಯುವೆಲರ್ಸ್ ಅಸೋಸಿಯೇಷನ್ ಲಿಮಿಟೆಡ್. ಈ ಸಂಸ್ಥೆ ಆಯಾ ದಿನದಲ್ಲಿ ಚಿನ್ನದ ದರದಲ್ಲಿ ಆಗುವ ಏರಿಕೆ ಮತ್ತು ಇಳಿಕೆಯನ್ನು ಸೂಚಿಸುತ್ತದೆ. ಇವಾಗ ಚಿನ್ನದ ಬೆಲೆಗಳ ನಿರ್ಧಾರ ಹೇಗೆ ಮಾಡುತ್ತಾರೆ ಅಂತ ನೋಡೋಣ ಬನ್ನಿ.
Indian Bullion and Jewellery Association ಭಾರತೀಯ ಬುಲಿಯನ್ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆಯನ್ನು ನಿರ್ಧರಿಸುತ್ತದೆ. IBJA ಸಂಸ್ಥೆಯು ನಮ್ಮ ದೇಶೀಯ ಬುಲಿಯನ್ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆಯನ್ನು ನಿರ್ಧರಿಸಿ ಜನರ ಮುಂದೆ ಬಹಿರಂಗಪಡಿಸುತ್ತದೆ. ಈ IBJA ಸಂಸ್ಥೆಯು ನಮ್ಮ ದೇಶದ ಅನೇಕ ದೊಡ್ಡ ಚಿನ್ನದ ವ್ಯಾಪಾರಿಗಳೊಂದಿಗೆ ಪ್ರತಿದಿನ ಚರ್ಚಿಸುತ್ತದೆ. ಇದಲ್ಲದೆ ಇದು ವಿತರಕರ ಚಿನ್ನದ ಖರೀದಿ ಮತ್ತು ಮಾರಾಟದ ಉಲ್ಲೇಖಗಳನ್ನು ಲೆಕ್ಕಾಚಾರ ಮಾಡುತ್ತದೆ. ಇದು ಸ್ಥಳೀಯ ತೆರಿಗೆಗಳು, ಆಮದು ತೆರಿಗೆಗಳು ಮತ್ತು ಕರೆನ್ಸಿ ಏರಿಳಿತಗಳನ್ನು ಗಣನೆಗೆ ತೆಗೆದುಕೊಳ್ಳುತ್ತದೆ. ಹೀಗಾಗಿ ಗೋಲ್ಡ್ಗೆ ಸೂಕ್ತವಾದ ಬೆಲೆಗಳನ್ನು ನಿರ್ಧರಿಸುತ್ತದೆ ಮತ್ತು ಹೊಂದಿಸುತ್ತದೆ. ನಂತರ ಅದು ಪ್ರತಿದಿನ ಚಿನ್ನದ ಬೆಲೆಗಳನ್ನು ಪ್ರಕಟಿಸುತ್ತದೆ. ಇವಾಗ ಆ ಲೆಕ್ಕಾಚಾರದ ಸೂತ್ರ ಏನು ಅಂತ ನೋಡೋಣ ಬನ್ನಿ. ದೇಶದಲ್ಲಿ ಚಿನ್ನದ ಬೆಲೆಯನ್ನು ಶುದ್ಧತೆಯನ್ನು ಅವಲಂಬಿಸಿ ಎರಡು ರೀತಿಯಲ್ಲಿ ಲೆಕ್ಕಾಚಾರ ಮಾಡಲಾಗುತ್ತದೆ. ಅವುಗಳಲ್ಲಿ ಒಂದನೆಯದು ಶುದ್ಧತೆಯ ವಿಧಾನ. ಚಿನ್ನದ ಮೌಲ್ಯವನ್ನು ಕಂಡುಹಿಡಿಯಲು ಚಿನ್ನದ ದರ ಇಂಟು ಶುದ್ಧತೆ ಇಂಟು ತೂಕ ಡಿವೈಡೆಡ್ ಬೈ 24 ಮಾಡಬೇಕು. ಎರಡನೆಯದು ಕ್ಯಾರೆಟ್ ವಿಧಾನದ ಮೂಲಕ ಚಿನ್ನದ ಮೌಲ್ಯವನ್ನು ಕಂಡುಹಿಡಿಯಲು ಚಿನ್ನದ ದರ ಇಂಟು ಶುದ್ಧತೆ ಇಂಟು ತೂಕ ಡಿವೈಡೆಡ್ ಬೈ 100 ಆಧರಿಸಿ ಲೆಕ್ಕ ಹಾಕಲಾಗುತ್ತದೆ. ಮಾರಾಟ, ಡೀಲರ್ ಖರೀದಿಗಳು, ದೇಶದ ಆರ್ಥಿಕ ಪರಿಸ್ಥಿತಿಗಳು ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಪರಿಸ್ಥಿತಿಗಳು ಸಹ ಚಿನ್ನದ ಬೆಲೆಯ ಮೇಲೆ ಪ್ರಮುಖ ಪರಿಣಾಮ ಬೀರುತ್ತವೆ. ಚಿನ್ನದ ಬೆಲೆಗಳನ್ನು 22 ಕ್ಯಾರೆಟ್ಗಳು ಪರ್ ಗ್ರಾಮ್, 24 ಕ್ಯಾರೆಟ್ಗಳು ಪರ್ ಗ್ರಾಮ್ ಮತ್ತು 18 ಕ್ಯಾರೆಟ್ಗಳು ಪರ್ ಗ್ರಾಮ್ನಲ್ಲಿ ಲೆಕ್ಕ ಹಾಕಲಾಗುತ್ತದೆ ಮತ್ತು ಅವುಗಳ ಬೆಲೆಗಳನ್ನು ಅಂದಾಜು ಮಾಡಲಾಗುತ್ತದೆ. ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.